ವಿಧಿ ಸುರರೋ ಹರಿ ಹರ ವಿಧಿ ಸುರರು ಸೇರಿ ಬರುತ್ತೀಯ ಪರಿಯ ಕಂಡು ಭಾರಿ ಭೀತಿಯೊಳ್ಧನವ. ಸೇರಿ ಬರುತ್ತೀಯ ಪರಿಯ ಕಂಡು ಭಾರಿ ಭೀತಿಯೇ ಭಾರಿ ಭೀತಿ ಭಾರಿ ಭೀತಿಯೊಳ್ಧನವ. ವೀರಭದ್ರ ಗಣಪ ಹರಿಹರ ಸುರರೆಲ್ಲರೂ ಸೇರಿ ಬರುತ್ತೀಯ ಪರಿಯ ಕಂಡು ಭಾರಿ ಭೀತಿಯೊಳ್ಧನವ ಭಾರಿ ಭೀತಿಯೊಳ್ಧನವ. ಕಂಡನು ದೈತ್ಯ ಕಂಡನು ದೇವಿಯ ಕಂಡನು ದೈತ್ಯ ಕಂಡ ಕಂಡನು ಕಂಡನು ಕಂಡನು. ಏನಾಶ್ಚರ್ಯ! ಲೋಕನಾಯಕಿ ಬರುವ ಸಂಭ್ರಮವನ್ನು ಕಾಣುವಾಗ ನಾಕದ ವೈಭವ ದರೆಗಿಳಿಯಿತು ಎಂಬಂತೆ ಭಾಸವಾಗ್ತದೆ. ಇವಳೊಬ್ಬಳೆಯಲ್ಲ, ವೀರಭದ್ರ ದೊಡ್ಡ ಹೊಟ್ಟೆಯವ ಗಣಪ, ಆರು ತಲೆಯವ ಷಡಾನನ, ಹರಿ ಹರ ವಿಧಿ ಸುರರೆಲ್ಲರೂ ಒಂದಾಗಿ ಇವಳನ್ನು ನೋಡುವಾಗ ಅಷ್ಟಭುಜಿ ಅಷ್ಟಾಯುಧ. ಇವಳೊಬ್ಬಳೇ ಅಲ್ಲ, ಇದೇನಿದು ಸಿಂಹ. ಸಿಂಹವನ್ನು ಏರಿ ಬಂದಂಥ ಇವಳನ್ನು ನೋಡುವಾಗ ಭಾರಿ ಭೀತಿ ಭಾರಿ ಭೀತಿ ಆಗ್ತಾ ಇದೆ. ಆಯಿತಿಲ್ಲಿಗೆ ಎನ್ನ ಋಣ ತೀರಿತೆಂದು ಆಯಿತು ಆಯಿತು ಆಯಿತಿಲ್ಲಿಗೆ ಎನ್ನ ಋಣ ತೀರಿತು ಎನ್ನ ಋಣ ತೀರಿತು ಎನ್ನ ಋಣ ತೀರಿತೆಂದೋ ಆಯತಾಂಬಗೆ ಬಂದು ಕೊಲುವಳಿಂತೆಂದೋ ಆಯತಾಂಬಗೆ ಬಂದು ಕೊಲುವಳು ಬಂದು ಕೊಲುವಳು ಬಂದು ಕೊಲುವಳಿಂತೆಂದೋ.
ಕಾಯುವ ದೈವ ಬೆಸುತನ ವಧಿಸುವಳು ಎಂದು, ಕಾಯುವ ದೈವ ಬೆಸುತನ ವಧಿಸುವಳು ಎಂದು, ವಧಿಸುವಳು ವಧಿಸುವಳು ಎಂದು ತೊಯಗಾಕ್ಷಿಯ ಮರಿ ಹೊಕ್ಕ ಅವನಂದು. ಆಯಿತು ಆಯಿತು, ಈ ದೇಹದ ಋಣ ಎಲ್ಲ ತೀರಿ ಹೋಯಿತು. ತ್ರಿಶೂಲವನ್ನು ಹಿಡಿದಂತ ಇವಳು ಅದರಿಂದ ನನ್ನನ್ನು ಇರಿದು ಕೊಲ್ಲುತ್ತಾಳೆ. ಕಾಯುವ ದೈವ ತನ್ನ ಮಗುವನ್ನು ಕೊಲ್ಲಲು ಹೊರಟರೆ ಬಹಳ ವಿಚಿತ್ರ. ಸಾಯುವ ಮೊದಲು ಒಂದು ಮನದಾಸೆ ಉಂಟು, ಒಂದೇ ಒಂದು ಮನದಾಸೆ. ಮರಣ ಹೊಂದುವ ಬದಲು ಮಾತನಾಡುವ ಆಸೆ, ಮರಣ ಹೊಂದುವ ಮೊದಲು ಮಾತನಾಡುವ ಆಸೆ, ಮಾತನಾಡುವ ಆಸೆ. ಭರಿತ ಶಕ್ತಿಯ ನೀಡು ತಾಯೇ, ಭರಿತ ಶಕ್ತಿಯ ನೀಡು ತಾಯಿಯೇ. ಅಮ್ಮ, ಸಾಯುವುದಕ್ಕೆ ಹೆದರುವುದಿಲ್ಲ. ಒಂದಲ್ಲ ಒಂದು ದಿನ ಹೊಂದಿ ಹೋಗುವ ಈ ಕಾಯ ಸ್ಥಿರವಲ್ಲ ತಾಯಿ. ಸಾಯುವ ಮೊದಲು ಒಂದು ಮನದಾಸೆ ಉಂಟು, ಮಾತನಾಡಲು ಆಗುವುದಿಲ್ಲ. ಮಾತನಾಡುವಂತೆ ಭರಿತ ಶಕ್ತಿಯನ್ನು ಕೊಟ್ಟು ನನ್ನನ್ನು ಹರಸು, ನನ್ನನ್ನು ಹರಸು ತಾಯಿ. ಹರಸತಿಯ ಪ್ರಾರ್ಥಿಸಲು ಮೈ ತೋರಿಯವಗೆ, ಹರಸತಿಯ ಪ್ರಾರ್ಥಿಸಲು ಮೈ ತೋರಿಯವಗೆ, ಹರಸಿ ಹಾರೈಸಿದಳು ನುಡಿ ಬರುವ ಹಾಗೆ. ದುರುಳನಾಗಿಯನನು ಕರೆಯಲೈ ತಂದೆ, ದುರುಳನಾಗಿಯನನು ಕರೆಯಲೈ ತಂದೆ, ಶರಣನಾಗಿಯೇತ ಕೊಲುವುದನು ಚೀತವೋ ಆ ಶರಣ.
ಲೋಕಕಂಟಕನಾಗಿದ್ದಾನೆ, ದುಷ್ಟನಾಗಿದ್ದಾನೆ ಇವನು. ಕೊಲ್ಲಲು.
ಬೇಕೆಂದು ಇವನ ಬಳಿಗೆ ಸಾರಿ ಬಂದರೆ ಯುದ್ಧವನ್ನು ಮಾಡಬೇಕಾದಂತಹ ದಾನವನು ನನ್ನನ್ನು ಕಂಡು ಶರಣನಾಗಿದ್ದಾನೆ, ದೇಹಿ ಎಂದು ಬೇಡುತ್ತಾ ಇದ್ದಾನೆ.
ಹೌದು ಹ್ಮ್ ಹ್ಮ್
ನನ್ನನ್ನು ನೋಡುತ್ತಾ ಇದ್ದಾಗ ಯಾವುದೇ ಒಂದು ದೌಷ್ಟ್ಯವಿನಲ್ಲಿ ಕಾಣುವುದಿಲ್ಲ.
ಹ್ಮ್
ಮನಸ್ಸಿನ ಮೂಲೆಯಲ್ಲಿ ಅದ್ಯಾವುದೋ ಒಂದು ರೀತಿಯಾದಂತಹ ಭಾವ ನನ್ನ ಮುಂದೆ ಅದನ್ನು ಆಡಿಕೊಳ್ಳಬೇಕೆನ್ನುವುದಾಗಿ ಮುಂದಾದರೆ ಮಾತನಾಡುವುದಕ್ಕಾಗದೆ ಚಡಪಡಿಸುತ್ತಾ ಇದ್ದಾನೆ.
ಹೌದು ಹೌದು
ದಾನವನು ಇಂದು ಮೂಗನಾಗಿದ್ದಾನೆ.
ಹೌದು.
ಮಾತನಾಡಬೇಕು ನಿನಗೆ. ಸರಿ, ಇಗೋ ನುಡಿ ಬರುವ ಹಾಗೆ ಅನುಗ್ರಹಿಸುತ್ತೇನೆ, ಮಾತನಾಡು ಮಾತನಾಡು.
ಅಮ್ಮ
ಪರಮ ಮೋಕ್ಷವು ಕರುಣಿಸು. ಆ ಪರಮ ಮೋಕ್ಷವು ಕರುಣಿಸು,
ಓ ಮಾತೆ,
ಪರಮ ಮೋಕ್ಷವು ಕರುಣಿಸು, ಜ್ಞಾನೇಶ್ವರೇ ಸ್ಥಿರವಾಗಿ ಹೆಸರುಳಿಸು, ಜ್ಞಾನೇಶ್ವರೇ ಸ್ಥಿರವಾಗಿ ಹೆಸರುಳಿಸು, ಹೆಸರುಳಿಸು, ಹೆಸರುಳಿಸು. ದುರುಳತನವನು ಗೈದೆನೋ, ದುರುಳತನವನು ಗೈದೆನೋ, ನೀ ಎನ್ನೇನು ತುರದೊಡು ತೆರೆಯೆಂದನೋ,
ನೀಯನ್ನನು.
ತುರದೊಡು ತರಿಯೆಂದನೋ. ದುರುಳತನವ ಗೈದೆನೋ, ದುರುಳತನವ ಗೈದೆನು, ನೀ ಎನ್ನನ್ನು ತುರದೋಳು ತರಿಯೆಂದನು, ನೀ ಎನ್ನನು ತುರದೋಳು, ನೀ ತುರದೋಳು ತರಿಯೆಂದನು.
ಜಯ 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 ಜಗನ್ಮಾತೆ, ಓ ಲೋಕಮಾತೆ, ಕಾಳಗದ ಕಣದಲ್ಲಿ ನನ್ನ ವಿರೋಧಿಗಳಂತ ದೇವತೆಗಳನ್ನು ಬೆನ್ನಟ್ಟಿ ಬಂದಾಗ ರಣಧಾವಣಿಯಲ್ಲಿ ನಿಂತ ನಿನ್ನನ್ನು ಕಂಡಾಗ.
ಹೇಳು. ಹ್ಮ್ ಹಾ
ಒಂದು ಕ್ಷಣ ನಿಬ್ಬೆರಗಾಗಿ ಹೋದೆ. ಅಬ್ಬಾ, ಭೈರವಿ ಯಾಗದಲ್ಲಿ ಕಂಡಿದ್ದೆ, ಅದಕ್ಕಿಂತ ಭಿನ್ನವಾದಂಥ ರೂಪ ನನ್ನ ಕಣ್ಣ ಮುಂದೆ ಕಾಣಿಸಿದಾಗ ನನಗನ್ನಿಸಿತಮ್ಮ, ಈ ಲೋಕದೊಳಗೆ ನಾನೊಬ್ಬನಾಗಿ ಬದುಕಿರ್ತಿದ್ರೆ ನಾನು ಚಿರಾಯುವಾಗಿರ್ತಿದ್ದೆ.
ಏನು ಹ್ಮ್ ಹಾ ಏನು ಹಾ ಓಹೋ
ಲೋಕವೇ ನನ್ನೊಳಗಿರಬೇಕು ಎಂಬ ದಾಷ್ಟ್ರ ಮನೋವೃತ್ತಿಯನ್ನು ಹೊತ್ತಿರುವ ನಾನು ಲೋಕದಲ್ಲಿ ಸಾಯಬೇಕಾದಂತಹ ಕಾಲ ಬಂತು.
ಹ್ಮ್
ಕೊಟ್ಟವಳೇ ಕೊಂಡು ಹೋಗುವುದಕ್ಕೆ ಕೈ ಚಾಚಿತಾಳೆ ಎಂದಾಗ ಕೊಡಲೊಲ್ಲೆನ್ನುವುದಕ್ಕೆ ನಾನು ಯಾರು?
ಹಾ
ಪ್ರಾಣಾರ್ಪಣಕ್ಕೆ ಸಿದ್ಧನಾಗಿ ನಿಂತ ನಾನು ನನ್ನ ತಪ್ಪುಗಳನ್ನು ಒಪ್ಪಿ ನಿನ್ನ ಪದತಲದಲ್ಲಿ ಕ್ಷಮೆಯಾಚಿಸಿ ಸಾಯಬೇಕು ಎಂದು ಅಪೇಕ್ಷೆ ಪಟ್ಟರೆ ನನ್ನ ನಾಲಿಗೆ ಸತ್ತು ಹೋಗಿತ್ತಮ್ಮ.
ಹಾ
ಸತ್ತ ನನ್ನ ನಾಲಿಗೆಗೆ ಮತ್ತೆ ಜೀವ ತುಂಬಿ ನುಡಿ ನುಡಿಯುವುದಕ್ಕೆ ಅವಕಾಶ ಮಾಡಿಕೊಟ್ಟೆ.
ಹೌದು.
ನುಡಿ ಅಡಗಿದ ನಾಲಿಗೆಗೆ ಚೈತನ್ಯ ತುಂಬಿದೆ.
ಹ್ಮ್ ಏನು
ತಾಯಿ, ನನ್ನಂತಹ ದ್ರೋಹಿ ಪ್ರಪಂಚದಲ್ಲಿ ಬದುಕಬಾರದು. ಲೋಕವೇ ನಿನ್ನ ಅಧೀನವಾಗಿರುವಾಗ ನಾನು ಯಾರು ವಿರೋಧಿಸುವುದಕ್ಕೆ?
ಹಾ ಹ್ಮ್
ಇನ್ನು ವಿರೋಧಾಭಾಸವಾದಂತಹ ಸ್ವಭಾವಗಳು ನನಗಿಲ್ಲ ತಾಯಿ.
ಮತ್ತೆ
ಸಾಕು, ನನ್ನ ಪಾಪದ ಕೂಡ ತುಂಬಿದೆ ಅಂತ ಅನಿಸ್ತದೆ. ನನ್ನಂಥ ಪಾಪಾತ್ಮನಿಗೆ ದಯದೋರದಂತ ನೀನು ನನಗೆ ಮೋಕ್ಷ ಕೊಡಮ್ಮ, ಅನುಗ್ರಹಿಸು.
ಭಕ್ತನೆಂದು ದಯೆ ಕೇಳುತ್ತ
ಮೋಕ್ಷ ಬೇಕೇನು?
ಭಕ್ತನೆಂದು ಕೇಳುತ್ತ ಲಲಿತಾಂಬೆಯೇ ಪರಮಗರುಷವ ತಾಳುತ್ತ ದುರಿತವೆಲ್ಲವೂ ನೀಗದೆ ದುರಿತವೆಲ್ಲವೂ ನೀಗದೆ ಸಿಗಾದು ಮೋಕ್ಷ ವರಭಕ್ತ ಕೇಳು ಮುಂದೆ ಸಿಗದು ಮೋಕ್ಷ ವರಭಕ್ತ ಕೇಳು ಮುಂದೆ ಭಕ್ತನೇ.
ಓ ಭಕ್ತನೇ,
ಲೋಕಮಾತೆ.
ಬದುಕುವುದಕ್ಕೆ ಅಲ್ಲ ಮಾತನಾಡುವುದಕ್ಕೆ ನಿನಗೆ ಅವಕಾಶವನ್ನು ಕೊಟ್ಟೆ.
ಹಾ ಹಾ ಹೌದಮ್ಮ.
ಆದ್ರೆ ಬದುಕುವ ಇಚ್ಛೆ ನಿನಗಿಲ್ಲ, ಸಾಯಬೇಕು ಎನ್ನುವಂತ ಆಸೆ ನಿನಗೆ.
ಹಾ ಇಲ್ಲ, ಹಪಪಿಸುತ್ತಿದ್ದೇನೆ.
ನಿನ್ನ ಬದುಕು ನಿನಗೆ ಸಾಕು ಅಂತ ಕಂಡಿತೆ.
ಸಾಕಮ್ಮ ನನ್ನ ಬದುಕು.
ಆದರೊಂದು ಮಾತು ಕೇಳಿದೆಯಲ್ಲ, ತನಗೆ ಮೋಕ್ಷ ಬೇಕು ಎನ್ನುವುದಾಗಿ ನೀನೇ ಆಡಿಕೊಂಡಿಯಲ್ಲ.
ಹಾ ಹೌದಮ್ಮ. ಸಾವಿನಲ್ಲಿಯೂ ಸಾರ್ಥಕತೆ ಬೇಕಮ್ಮ.
ನಾನು ಅಪರಾಧವನ್ನು ಮಾಡಿದ್ದೇನೆ, ಪಾಪಕೃತ್ಯಗಳನ್ನು ಎಸಗಿದ್ದೇನೆ ಎನ್ನುವುದಾಗಿ.
ಆಗಿ ಹೋಗಿದೆ.
ಜೀವನದಲ್ಲಿ ಪಾಪವನ್ನೇ ಮಾಡಿದಂಥ ಒಬ್ಬ ವ್ಯಕ್ತಿ ಪುಣ್ಯ ಪದವಿಯಾದಂತಹ ಮೋಕ್ಷವನ್ನು ಬಯಸಿದ್ರೆ ಅದು ಸಿಗುವುದಕ್ಕೆ ಸಾಧ್ಯವೇ ಹೇಳು?
ಹಾ ಹಾ
ದುರಿತ ಎಲ್ಲವೂ ದೂರವಾಗದೆ ಮೋಕ್ಷ ನಿನಗೆ ಸಿಗುವುದಿಲ್ಲವಯ್ಯ.
ನಿನ್ನ ಮಗನಾದಂಥ ನನ್ನ ಕರ್ಮ ಬಂಧನದಿಂದ ನನಗೆ ದೂರ ಆಗುವ ಭಾಗ್ಯವೇ ಇಲ್ವಮ್ಮ.
ಉಂಟು
ಪರಮ ಪಾವನ ಭುವಿಯಲಿ ಪರಮ ಪಾವನ ಭೂಮಿಯಲಿ ಭಕ್ತು ಅಗ್ರಣಿ ತರಿವೆ ನಿನ್ನಾಯ ದುರದಲ್ಲಿ ಭಕ್ತಾಗ್ರಣಿ ತರಿವೆ ನಿನ್ನಯ ದುರದಲ್ಲಿ.
ಈ ಭುವಿಯಲ್ಲಿ ನಾನು ಹೌದಯ್ಯ.
ವರ ಮಗರಣ ಕಟ್ಟೆಯೂ ವರ ಮಹರಣ ಕಟ್ಟೆಯು ಹೆಸರಾತು ಬರದಿ ನೆಲೆಸಿರುವ ಕೀರ್ತಿಯು ಭಕ್ತನೇ.
ಕಟ್ಟೆ ಓ ಭಕ್ತಾಗ್ರಣಿ,
ಓ ಮಾತೆ,
ಮಾತೆಯನ್ನು ನಾನು ನೋಡಿದ್ದೇನೆ, ಆದರೂ ನನಗೆ ಮೋಕ್ಷ ಇಲ್ಲವೇ?
ಯಾಕಿಲ್ಲಮ್ಮ?
ಯೋಚನೆ ಮಾಡಬೇಡ.
ಹಾ,
ನೀನು ಪಾಪವನ್ನು ಮಾಡಿದ್ಯಾ, ಆದರೂ ಅದಕ್ಕಿಂತಲೂ ಪುಣ್ಯವನ್ನು ನೀನು ಸಂಪಾದನೆ ಮಾಡಿದ್ಯಾ.
ಸತ್ಯ. ಹಾ, ಹೌದೇನಮ್ಮ?
ಸುದೀರ್ಘವಾಗಿ ನೀನು ತಪಸ್ಸನ್ನು ಮಾಡಿದ್ಯಾ. ಆ ತಪಸ್ಸಿನ ಮೂಲಕವಾಗಿ ನೀನು ಆರ್ಜಿಸಿದಂತಹ ಪುಣ್ಯ ನನ್ನನ್ನು ಕಂಡ ಮಾತ್ರದಲ್ಲಿ ನೀಗೈದಂಥ ಪಾಪಗಳೆಲ್ಲವೂ ಕೂಡ ತೊಳೆದು ಹೋಯಿತು.
ಸತತವಾಗಿ. ಹಾ, ಹಾ, ಸತ್ಯ.
ನಿನಗೆ ನಾನು ಮೋಕ್ಷವನ್ನು ಕೊಡುತ್ತೇನೆ.
ಹಾ, ಹ್ಮ್,
ಆದರೆ ನೀನು ನನ್ನಲ್ಲಿ ಹೋರಾಟವನ್ನು ಮಾಡಬೇಕು. ನನ್ನ ನಿನ್ನಲ್ಲಿ ಮಹಾರಣವೇ ನಡೆಯಬೇಕು.
ಹಾ,
ಮಹಾರಣದಲ್ಲಿ ನಿನ್ನ ಮಾರಣವಾಗುತ್ತದೆ.
ಹಾ,
ಯಾವ ಸ್ಥಳದಲ್ಲಿ ನಿನ್ನ ಮಾರಣವಾಗುತ್ತದೆಯೋ ಆ ಸ್ಥಳದಲ್ಲೊಂದು ಮುಂದೆ ಕಟ್ಟೆ ಎನ್ನುವುದು ನಿರ್ಮಾಣವಾಗುತ್ತದೆ.
ಹ್ಮ್,
ಅದನ್ನೇ ಮುಂದೆ ಮಹಾರಣ ಕಟ್ಟೆ ಎಂದು ಕರೆಯಲ್ಬೇಕು.
ಹಾ.
ಆ ಕಟ್ಟೆಯ ಬಳಿಯಲ್ಲಿ ನೀನೊಂದು ಬ್ರಹ್ಮಶಿಲೆಯಾಗಿ ಬಿದ್ದಿರಬೇಕು.
ಬ್ರಹ್ಮಶಿಲೆಯಾಗಿ ಬಿದ್ದಂತ ನನ್ನ ಬದುಕಿಗೆ ಜೀವ ಯಾವಾಗಮ್ಮ?
ಹಲಗಾಲ ಕಳೆದ ಬಳಿಕ ಹಲಗಾಲ ಕಳೆದ ಬಳಿಕ ಯೋಗಿಯು ಬಂದು ನೆಲೆಯ ನೀಡುವ ತನಕ, ಯೋಗಿಯು ಬಂದು ನೆಲೆಯ ನೀಡುವ ತನಕ ಬ್ರಹ್ಮಶಿಲೆಯಾಗಿ ರಯ್ಯ ಅಲ್ಲಿ ಬ್ರಹ್ಮಶಿಲೆಯಾಗಿ ರಯ್ಯ ಮುಂದೆನಿಸುವೆ ಬ್ರಹ್ಮಲಿಂಗೇಶ್ವರ ನೆನುವ ಭಕ್ತನೇ.
ಕೇವಲ ಒಂದು ಸಾಮಾನ್ಯವಾದಂತಹ ಶಿಲೆಯಾಗಿ ನೀನು ಬಿದ್ದೆ ಅಂತಾದ್ರೆ ಆ ಶಿಲೆಗೊಂದು ಬೆಲೆ ಬರುವುದಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಶಿಲೆಯರಳಿ ಶಿಲ್ಪವಾಗಬೇಕು.
ಹ್ಮ್,
ಅದು ಶಿಲ್ಪವಾಗಬೇಕು ಅಂತಾದ್ರೆ ಓರ್ವ ಶಿಲ್ಪಿಯ ಕೈವಾಡ ಎನ್ನುವುದು, ಕೈಚಳಕೆನ್ನುವುದು ಅಲ್ಲಿಗೆ ಬೇಕಾಗುತ್ತದೆ.
ಯಾರಮ್ಮ ಶಿಲ್ಪಿ?
ಹಲಗಾಲ ಕಳೆದು ಹೋಗಬೇಕು.
ಹ್ಮ್,
ವರ್ಷಗಳು ಉರುಳುತ್ತಾ ಉರುಳುತ್ತಾ ಇದ್ದಾಗ, ನೀಗೈದಗಳು ಪಾಪಗಳೆಲ್ಲವೂ ತೊಳೆದು ಹೋಗುತ್ತಾ ಇದ್ದಾಗ ಯೋಗಿಯೋರ್ವನ ಆಗಮನವಾಗುತ್ತದೆ.
ಹಾ, ಹಾ, ಹಾ,
ಬಂದಿರುವಂತಹ ಯೋಗಿ ಆ ಶಿಲೆಗೊಂದು ಕಲೆಯನ್ನು ಕೊಡುತ್ತಾನೆ. ಆ ಬ್ರಹ್ಮಶಿಲೆಯನ್ನು ಮುಂದೆ ಬ್ರಹ್ಮಲಿಂಗೇಶ್ವರ ಎನ್ನುವುದಾಗಿ ಮಹಾರಣಕಟ್ಟೆ ಎನ್ನುವಂತಹ ಸ್ಥಳದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡುತ್ತಾನೆ.
ಹಾ.
ಮುಂದೆ ಆ ಮಹಾರಣಕಟ್ಟೆಯ ಅಧಿದೇವ ಬ್ರಹ್ಮಲಿಂಗ ನೀನಾಗಿರು.
ರಾಕ್ಷಸನಾದಂತ ನಾನು ಬ್ರಹ್ಮದೇವನಾಗ್ತೇನೆ, ಬ್ರಹ್ಮಲಿಂಗ ನಾಮಕನಾಗಿ ದೇವರಾಗಿ ಕಾಣಿಸಿಕೊಳ್ತೇನೆ.
ಹೌದು ಮಗನೇ, ಸರಿ.
ಅಮ್ಮ, ನಿನ್ನೊಡಲು ಕರುಣೆಯ ಕಡಲು, ಮಗನಾದ ನನ್ನ ಒಂದು ಅಭಿಷ್ಟವನ್ನು ಪೂರೈಸ್ತೀಯಮ್ಮ.
ಹ್ಮ್, ಹೇಳು.
ಬಂದುರು ಪಾಡೆಯ ಒಂದು ಬಂದು ರೂಪಾಣಿ ಒಂದು ಒಂದು ಎನ್ನನು ಮುಂದೆ ಮೂಕಾಂಬಿಕೆಯ ಮೂಕಾಂಬಿಕೆಯ ನಾಮದಿಯ ಮುಂದೆ ಮೂಕಾಂಬಿಕೆಯೋ ಮೂಕಾಂಬಿಕೆಯ ನಾಮದೀಯ. ಚಂದದ್ಯು ನೀ ನೆಲೆಸುತ್ತಾಯೇ, ಚಂದದ್ಯು ನೀ ನೆಲೆಸು ನೀ ನೆಲೆಸು ನೀ ನೆಲೆಸು ಎಂದಳ ಮಂದಯಾನೆ. ಚಂದದ್ಯು ನೀ ನೆಲೆಸು ಎಂದಳ ಮಂದಯಾನೆ. ಆ ಆ
ಓ ಮಾತಾಮಹಿ,
ಮೂಕದೈತನೇ
ರಾಕ್ಷಸರು ದುಷ್ಟ ಪ್ರವೃತ್ತಿಯಲ್ಲಿ ಮುಂದುವರಿದು ಹೆಚ್ಚೇನು ಲೋಕವನ್ನೇ ಸುಟ್ಟು ಸುಡುಕರಿಯನ್ನಾಗಿರಿಸಿಬಿಟ್ಟೆ.
ಹ
ಪ್ರಜ್ವಲಿಸುವ ಅಗ್ನಿಯಂತಿರುವ ನನ್ನನ್ನು ಹಿಡಿದು ಶಮನಗೊಳಿಸಿ ತನ್ನ ಕಣ್ಣಂಚಿನ ಕಿಡಿಯಾಗಿ ಸ್ವೀಕರಿಸಿದ್ದೀಯ. ಕೇವಲ ಕಣ್ಣಂಚಿನ ಕಿಡಿಯಲ್ಲ, ಅದನ್ನು ಲೋಕಕ್ಕೆ ನಂದಾದೀಪವಾಗಿ ನೀಡುವುದಕ್ಕೆ ತಾನು ತಾವು ಯೋಚಿಸಿದ್ದೀಯಮ್ಮ. ಅಮ್ಮ, ಅರ್ಥವಾಯಿತು. ತಪಸ್ಸು ಮಾಡುವಾಗ ಮೂಕನಾಗಿ ಬಿಟ್ಟೆ, ದೇವತೆಗಳ ಕುತಂತ್ರ ಎಂದು ಭಾವಿಸಿದೆ. ಅಲ್ಲ, ನನ್ನ ಬದುಕಿನ ವ್ಯವಸ್ಥಿತವಾದಂತಹ ಬುನಾದಿಗೆ ದಾರಿಯಾಯಿತು ಎನ್ನುವುದು ಈಗ ಅರ್ಥವಾಯಿತು. ಮೂಕನಾದುದರಿಂದಲೇ ತಾಯಿಯಾದಂತಹ ನಿನ್ನನ್ನು ಕಾಣುವ ಸೌಭಾಗ್ಯ ಸಿಕ್ಕಿತು. ಭೈರವಿಯಾಗದಿಂದ ನಿನ್ನನ್ನು ಪ್ರಸನ್ನೀಕರಿಸಿಕೊಂಡವ, ಪ್ರತ್ಯಕ್ಷಪಡಿಸಿಕೊಂಡವ. ಸಾಲದು ಎನ್ನುವುದಕ್ಕೆ ಶಿವನ ಧ್ಯಾನ ಮಾಡಿ ಅದೆಷ್ಟೋ ಕಾಲದ ತಪಸ್ಸಿನ ಫಲವಾಗಿ ದೇವರಾಗುವ ಸೌಭಾಗ್ಯ ಸಿಕ್ಕಿತು. ಅಮ್ಮ, ನಿನ್ನ ಆಣತಿಯಂತೆ ನನ್ನ ನಿನ್ನ ಕಾಳಗದ ಕಣವಾದ ತಾಯಿ ರಣಾಂಗಣ ಮುಂದೊಂದು ದಿನ ನನ್ನ ಸಾವಿನ ನಂತರ ಮಹಾರಣ ಕಟ್ಟೆ.
ಹ ಹ್ಮ್ ಹ
ಈ ಮಹಾರಣ ಕಟ್ಟೆಯಲ್ಲಿ ಬ್ರಹ್ಮಲಿಂಗ ನಾಮಕರಾದ ದೇವರಾಗಿ ನಾನು ಸ್ಥಾಪಿತನಾಗ್ತೇನೆ.
ಹೌದು,
ಮಗನಾದ ನನ್ನ ಅಭಿಷ್ಟವನ್ನು ಪೂರೈಸಮ್ಮ.
ಹೇಳು.
ಕೌವಾಸುರನಾದ ನಾನು ಮೂಕನಾದೆ.
ಹಾ
ಮೂಕನಾದ ನನ್ನ ಸಂಹಾರಕ್ಕೆ ನೀನು ಬಂದವಳು. ನನ್ನ ಸಾವಿನಲ್ಲಿಯೂ ಸಂತೋಷವನ್ನು ಕಂಡ ಈ ಮಗನನ್ನು ಅಗಲಿ ದೂರ ಹೋಗಬಾರದು. ನನ್ನಿಂದಲೇ ಹಾಳಾದಂತಹ ಕೋಲವನ ಅದು ಮುಂದೊಂದು ದಿನ ಪುಣ್ಯಭೂಮಿಯಾಗಬೇಕು.
ಹಾ
ಅದೇ ಪುಣ್ಯಭೂಮಿಯಲ್ಲಿ ನೆಲೆಸಬೇಕು. ಕೌವಾಸುರನ ಒದಗಿ ಬಂದಂತ ನೀನು ಮುಖಾಂಬಿಕೆಯಾಗಿ, ಮೂಕಾಸುರನ ಕೊಂದವಳು ಮುಖಾಂಬಿಕೆ ಎಂಬ ಹೆಸರಿಂದ ಪ್ರಖ್ಯಾತರಾಗಿ ನಿನ್ನನ್ನು ನಂಬಿ ಬಂದ ಸಾವಿರಾರು ಭಕ್ತರನ್ನು ಹರಸಿ ಕಳುಹಮ್ಮ. ನಿನ್ನಿಂದಲೇ ಆಜ್ಞಾಧಾರಕರಾದ ನಾನು ದೈವವಾಗಿ ಮಾರಣಕಟ್ಟೆಯಲ್ಲಿ ನಿಂತು ಭಕ್ತಾದಿಗಳು ಬಂದು ಕಣ್ಣೀರಿಟ್ಟಾಗ ಅವರ ಬದುಕಿನ ಯಾವ ಕಷ್ಟಗಳೇ ಇರಲಿ ಅನನ್ಯ ಭಕ್ತಿಯಿಂದ ನನ್ನನ್ನು ಭಜಿಸಿ ಕಣ್ಣೀರಿಟ್ಟರೆ ಅವರ ಕಣ್ಣೀರನ್ನು ನನ್ನ ಒಡಲಿಗೆ ತುಂಬಿಕೊಳ್ತೇನೆ.
ಹ್ಮ್ ಹಾ ಹಾ
ಕೇವಲ ಅವರ ಕಷ್ಟವನ್ನು ನನ್ನ ಒಡಲಿ ತುಂಬಿಕೊಳ್ಳುವುದು ಮಾತ್ರವಲ್ಲ, ಅವರ ಬದುಕನ್ನು ಇಂಬುಗೊಳಿಸುವುದಕ್ಕೆ ಸದಾಕಾಲ ಬ್ರಹ್ಮಲಿಂಗನಾಗಿ ಅಭಯ ಹಸ್ತನಾಗಿ ನಿಂತಿರ್ತೇನೆ.
ಮತ್ತೆ
ಅನುಗ್ರಹಿಸಮ್ಮ, ಅನುಗ್ರಹಿಸು ಅಮ್ಮ.
ಮಗನೇ. ಬಂಧು ರೂಪಳೆ ಎಂದು ನನ್ನನ್ನು ಕರೆದಿ.
ಹೌದಮ್ಮ.
ಲೋಕದಲ್ಲಿ ತಾಯಿಗಿಂತ ಬಂದು ಮತ್ತೊಂದಿಲ್ಲ ಅಲ್ಲವೇ?
ಇಲ್ಲ. ಹೌದು.
ನಾನು ನಿನ್ನ ತಾಯಿಯು ಬಂಧು ಆಗಿದ್ದೇನೆ, ನೀ ನನ್ನ ಭಕ್ತನೂ ಕೂಡ ಆಗಿದ್ಯಾ.
ಸರಿ. ಮಗನೂ ಹೌದು.
ನಾನು ಭಕ್ತವತ್ಸಲೆಯಾಗಿದ್ದೇನೆ.
ಹೌದು.
ಭಕ್ತರು ಬೇಡಿದಂತ ಇಷ್ಟಾರ್ಥವನ್ನು ಈಡೇರಿಸಬೇಕಾದ್ದು ಇಷ್ಟಾರ್ಥದಾಯಿಕೆ ಆದಂತ ನನ್ನ ಕರ್ತವ್ಯ.
ಚಿಕ್ಕ ಬೇಡಿಕೆ ನಿನ್ನಿಂದ ದೂರ ಹೋಗುವುದಿಲ್ಲಮ್ಮ.
ಮಗನೇ, ನಿನ್ನಿಚ್ಛೆಯಂತೆ ನಿನ್ನನ್ನು ಕೊಂದು ನಾನು ಮೂಕಾಂಬಿಕೆ ಎನ್ನುವಂಥ ಹೊಸ ಹೆಸರನ್ನು ಪಡೆಯುತ್ತೇನೆ.
ಹಾ. ಹಾ. ಹ್ಮ್ ಆಗಲಮ್ಮ.
ಆಮೇಲೆ ಕೋಲಾವನ ಎನ್ನುವಂಥ ಸ್ಥಳದಲ್ಲಿ ನಾನು ನೆಲೆಸಿಕೊಳ್ಳುತ್ತೇನೆ.
ಹಾ. ಸರಿ.
ಕೋಲಾವನವೇ ಮುಂದೆ ಕೊಲ್ಲೂರು ಎನ್ನುವುದಾಗಿ ಕರೆಯಲ್ಪಡುತ್ತದೆ.
ಪುಣ್ಯ ಭೂಮಿ ಆಗಲಿ.
ನಾನು ಕೊಲ್ಲೂರ ಮೂಕಾಂಬಿಕೆಯಾಗಿದ್ದರೆ ನನ್ನ ಸನಿಹದಲ್ಲೇ ನೀನು ಮಾರಣಕಟ್ಟೆಯಲ್ಲಿ ಬ್ರಹ್ಮಲಿಂಗ ನಾಮಕನಾಗಿ ನೆಲೆಸಿಕೊಂಡಿರು.
ಹಾ. ಹಾ. ಕಾರಣಿಕ ಸ್ಥಳದಲ್ಲಿ ನಾನು ಬ್ರಹ್ಮಲಿಂಗ ನಾಮಕನಾಗತೇನೆ.
ಹೌದಲ್ಲವೇ?
ಹೌದಮ್ಮ.
ಮಗು, ಅಷ್ಟೆಲ್ಲ ಹೆಸರನ್ನು ಪಡೆಯಬೇಕು, ನೀನೊಬ್ಬ ದೇವನಾಗಬೇಕು ಅಂತ ಹೇಳಿದ್ರೆ ಈ ಕಾಯದಿಂದ ನಿನ್ನ ಜೀವಜ್ಯೋತಿ ದೂರ ಆಗಬೇಕು.
ಅಮ್ಮ, ಹಾ. ಸ್ವೀಕರಿಸಮ್ಮ ಪ್ರಾಣ.
ಮಾಡು ಯುದ್ಧವನ್ನ.
ದೇಹದ ಚೈತನ್ಯವೆಲ್ಲವೂ ನಿನ್ನನ್ನು ಸೇರಿ ಹೋಗಿದೆ.
ಹ್ಮ್
ಕೇವಲ ನಿನ್ನ ಕಣ್ಣ ಮುಂದೆ ನಿಂತ ಈ ಮೂಕಾಸುರ ಅಲ್ಲ, ಕೌವಾಸುರ ಕೇವಲ ಜಡಮ್ಮ.
ಹಾ ಯಾಕೆ?
ಯಾವ ಶಕ್ತಿಯೂ ನನ್ನಲ್ಲಿಲ್ಲ.
ಓಹೋ,
ಲೋಕದಲ್ಲಿ ಯಾವ ವೈರತ್ವವೂ ಯಾರಲ್ಲಿಯೂ ನಾನು ಕಾಣ್ತಾ ಇಲ್ಲ. ನನ್ನ ಕಣ್ಣುಗಳಿಗೆ ಪ್ರಪಂಚವೇ ಶಾಂತಿವನವಾಗಿ ಕಾಣ್ತಾ ಇದೆ.
ಅಂತ ಹೇಳಿದ್ರೆ ನಿನಗೆ ಬಾಂಧವ್ಯದ ಬೆಸುಗೆ ಅಲ್ವೇ?
ಯಾಕಮ್ಮ ನನಗೆ ದ್ವೇಷ? ಸತ್ಯ. ಹೌದು.
ಇಗೋ, ಅದೆಲ್ಲವನ್ನು ದೂರೀಕರಿಸಿದ್ದೇನೆ. ಮಾಡು ಯುದ್ಧವನ್ನು.
ಮಟ್ಟ ಕಳರು ವ್ಯಾಘ್ರರಾಯುಧ ಖಡ್ಗವಗೊಟ್ಟು ರಣಗಿರಿ ರಾಜ ಚಾತರ ಕೊಲ್ಲೂರು ಸಿರಿದೇವಿ ಮೂಕಾಂಬಿಕೆ ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಭಕ್ತರ ಪೊರೆಯುವ ಜಗದಂಬಿಕೆ, ಭಕ್ತರ ಪೊರೆಯುವ ಜಗದಂಬಿಕೆ, ಮೂಕಾಂಬಿಕೆ ಜಗದಂಬಿಕೆ ಮೂಕಾಂಬಿಕೆ.